ನಿಮ್ಮೆಲ್ಲರ ಅನುಮತಿಯೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ನಾನು ಮೊದಲು ಶೈಲೇಶ್ ಅವರಿಗೆ ಈ ಯಾಕೆ ಈ ಸಿನಿಮಾನ ಅವರು ನಿರ್ಮಾಪಣ ನಿರ್ಮಾಣ ಮಾಡಬೇಕು ಅಂತ ಹೊರಟರು ಅಂತ ಒಂದು ಕ್ವಿಕ್ ಆಗಿ ಹೇಳಿ, ಆನಂತರ ಮುಂದಕ್ಕೆ ತಾನಾಗೆ ಅದು ರೂಪ ಪಡ್ಕೋತಾ ಹೋಗುತ್ತೆ.
ಎಲ್ರಿಗೂ ನಮಸ್ಕಾರ ಸರ್. ಎಲ್ರಿಗೂ ನಮಸ್ಕಾರ ಮೇಡಮ್. ಓಕೆ, ನನ್ನ ಹೆಸರು ಶೈಲೇಶ್ ಅಂತ. ಸೈಡ್ ವಿಂಗ್ ಸಿನಿಮಾಸ್ ಇದು ನಮ್ಮ banner. Side wing cultural trust ಅನ್ನೋದು ನಮ್ಮ ಒಂದು ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ತಂಡ. ಇದು ನಾವು ಸಂಪೂರ್ಣವಾಗಿ ರಂಗಭೂಮಿಯವರೆಲ್ಲ ಸೇರಿ ಮಾಡಿರುವಂಥ ಚಿತ್ರ. ಇದು ನಮ್ಮ ಮೊದಲನೇ ಪ್ರಯತ್ನ. ಸಿನಿಮಾ ಮಾಡಬೇಕು ಅನ್ನೋದು ನನಗೆ ಬಾ ದೊಡ್ಡ ಕನಸು, ನಾ ಬಾಲ್ಯದ ಕನಸು ಅಂತಲೇ ಹೇಳ್ಬೋದು. ಆದರೆ ಆಗ ನಮಗೆ ಯಾವಾಗ ನಾನು ಸಿನಿಮಾಗೆ ಸೇರ್ಬೋದಾಗಿತ್ತು, ಆಗ ನಮ್ಗೆ ಅವಕಾಶಗಳ ಪರ್ಸ್ನಲಿ ನನಗೆ ಮನೆಯಲ್ಲಿ ಪ್ರಾಬ್ಲಮ್ ಪರಿಸ್ಥಿತಿಗಳಿರ್ಬೋದು, ಅವಕಾಶಗಳಾಗಲಿಲ್ಲ. ಬಟ್ ಆ ಆಸೆ ಹಂಗೆ ಇತ್ತು. ಈಗ ಇತ್ತೀಚೆಗೆ ಒಂದು ಒಂದು ಹದಿನೈದು ವರ್ಷದಿಂದ ಸಕ್ರಿಯವಾಗಿ ನಾವು ರಂಗಭೂಮಿಲಿ ತೊಡಗಿಸ್ಕೊಂಡ್ವಿ. ನಾನು ಮತ್ತು ನನ್ನಷ್ಟು ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ಒಂದು ತಂಡ ಕೂಡ ಕಟ್ಕೊಂಡ್ವಿ, ಸೈಡ್ ವಿಂಗ್ ತಂಡ ಅಂತ. ಅದೇ ತಂಡದಲ್ಲಿ ಈಗ ಈ ಸಿನಿಮಾ ಮಾಡ್ತಾ ಮಾಡ್ತಾ ಇದ್ವಿ. ಸುಮಾರು ಒಂದು ತ್ರೀ ಇಯರ್ಸ್ ಬ್ಯಾಕ್ ನನಗೆ ನಮ್ಮ ತಂಡದವರಿಂದಲೇ ಪರಿಚಯ ಆದದ್ದು ಗಿರೀಶ್. ಎಲ್ಲ ಕಾಲ ಕೂಡ ಬಂತು ಅನ್ಸುತ್ತೆ. ನಮ್ಮ ನಾವು ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಆಲ್ಮೋಸ್ಟ್ ರೆಡಿ ಇದ್ವಿ. ಆ ಟೈಮ್ ಸರಿಯಾಗಿ ಗಿರೀಶ್ ಸಿಕ್ಕರು ನಮಗೆ. ಈ ಒಂದು ಅದ್ಭುತವಾದ ಕಥೆಯನ್ನು ಹೇಳಿದ್ರು. ಅದ್ಭುತ ಅಂತ ಯಾಕಂತೀನಿ ಅಂದರೆ, ಇದು ಒಂದು ಟೈಮ್ ಲೂಪ್ ಅಥವಾ ಟೈಮ್ ಟ್ರಾವೆಲ್ ಸಂಬಂಧಪಟ್ಟಂತಹ ಕಥೆ ಇದು. ಇವತ್ತಿನ ಜನಾಂಗಕ್ಕೆ ಅಥವಾ ಇವತ್ತಿನ ಟ್ರೆಂಡ್ ಅದು, ಟೈಮ್ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಿನಿಮಾಗಳು ಬರ್ತಿದ್ದಾವೆ. ಮತ್ತೆ ಎಲ್ಲ ಸಿನಿಮಾಗಳು ಅಷ್ಟೇ ಚೆನ್ನಾಗಿ ಜನ ಸ್ವೀಕರಿಸ್ತಿದ್ದಾರೆ. ಹಾಗಾಗಿ ನನಗೆ ಅವರು ಕತೆ ಹೇಳಿದ ಕತೆ ಹೇಳಿದ ತಕ್ಷಣ ನನಗಿದು ಭಾಳ ಅಪೀಲ್ ಆಯಿತು. ಸೊ ಇಮಿಡಿಯೇಟಾಗಿ ನಾವು ಇದನ್ನು ಶುರು ಮಾಡೋಣ ಅಂತ ಹೇಳಿ we took it up. ಇವತ್ತು ಇಲ್ಲಿಗೆ ಬಂದು ನಿಂತಿದೆ. ಪ್ರಾಬಬ್ಲಿ ಒಂದು ದೊಡ್ಡ ಯಶಸ್ಸು ಕಾಣ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. Thank you.
ಧನ್ಯವಾದಗಳು ಶೈಲೇಶ್. ಆ, ಸಿನಿಮಾದ ಬಗ್ಗೆ ಆ, ಗಿರೀಶ್ ಒಂದೆರಡು ಪ್ರಾಸ್ತಾವಿಕವಾಗಿ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ ಸರ್. ನನ್ನ ಹೆಸರು ಗಿರೀಶ್ ಅಂತ. ಇದು ನಂದು ಮೂರನೇ ಫಿಲಮು. ಫಸ್ಟ್ ಒಂದು ಒಂದ್ ಕತೆ ಹೇಳ ಅಂತ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ರಿಲೀಸ್ ಆಗಿತ್ತು. ಸೊ ಸೆಕೆಂಡ್ ವಾವ್ ಅಂತ ಝೀಯಲ್ಲಿ ಒರಿಜಿನಲ್ಸ್ ತರ, ಲೈಕ್ ಥಿಯೇಟ್ರಿಕಲ್ ಅಲ್ಲ, ಒರಿಜಿನಲ್ಸ್ ತರ ಇದ್ರಲ್ಲಿ ರಿಲೀಸ್ ಆಯ್ತು. ಸೊ ಇದು ಮೂರನೇದು ಶಾಲಿವಾಹನ ಶಕೆ.
ಆ ಟ್ರೈಲರ್ ನೋಡ್ ಟ್ರೈಲರ್ ನೋಡ್ದಂಗೆನೆ ಆ ಟೈಮ್ ಲೂಪ್ ಅನ್ನೋ ವಿಚಾರಗಳು ಕಂಟೆಂಟ್ ಕನೆಕ್ಟ್ ಆಗಿದೆ ಅಂತ ಅನ್ಕೋತೀನಿ. ಒಂದ್ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಆ, ಈಗ ಟೈಮ್ ಲೂಪ್ ಅಂತ ಹೇಳಿದ ತಕ್ಷಣನೇ ಒಂದ್ ಏನೋ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಅಥವಾ ಒಂದು ಎಲೆಕ್ಟ್ರಿಸಿಟಿ ಆ ತರದ್ರಲ್ಲೇ ನಾವು ನೋಡಿರೋದೆಲ್ಲ ಇಲ್ಲಿವರೆಗೂ. ಬಟ್ ಇದೆಲ್ಲ ನಮ್ ಇಂಡಿಯನ್ ಇದ್ರಲ್ಲೇನೆ, ಲೈಕ್ ಈಗ ಋಗ್ವೇದದಲ್ಲೆಲ್ಲ ನಮ್ ಪುರಾತನ ಇದ್ರ ವಿಷಯಗಳಲ್ಲೇ ಟೈಮ್ ಲೂಪ್ ಆಗಿದೆ, ಟೈಮ್ ಟ್ರಾವೆಲಿಂಗ್ ಆಗಿದೆ ಅಂತ ಒಂದಷ್ಟು ಉಲ್ಲೇಖಗಳಿದಾವೆ. ಸೊ ಆ ತರದನ್ನೆಲ್ಲ ರಿಸರ್ಚ್ ಮಾಡಿ ಆ ಅದನ್ನ ಒಂದ್ ಹಳ್ಳಿ ಕತೆಗೆ ಬ್ಲೆಂಡ್ ಮಾಡ್ಕೊಂಡು, ಅಂದ್ರೆ ಎಕ್ಸಾಂಪಲ್ ಇವಾಗ ಒಂದ್ ಟೈಮ್ ಲೂಪ್ ಅಥವಾ ಈ ತರದ ಒಂದು ಟ್ರೆಂಡಿ ಆಗಿರೋ ಸಬ್ಜೆಕ್ಟ್ಗಳು ಹಳ್ಳಿ ಹಳ್ಳಿವರೆಗೂ ಅರ್ಥ ಆಗ್ಬೇಕಂದ್ರೆ ಹ್ಮ್ ಅದನ್ನ ಫಾಲೋ ಮಾಡೋರಿಗೆ ಮಾತ್ರ ಅಲ್ಲ, ಆ, ಯಾವುದೇ ಭಾಗದ ಕರ್ನಾಟಕದಲ್ಲಿ ಲೈಕ್ ಈಗ ಯಾವುದೇ ಭಾಗದ ಜನ ನೋಡಿದ್ರು ಅದನ್ನ ಅರ್ಥ ಆಗ್ಬೇಕು. ಸೊ ಅಷ್ಟು ನೀಟಾಗಿ ಬ್ಲೆಂಡ್ ಮಾಡಿದಿ ಬ್ಲೆಂಡ್ ಮಾಡಿ ಮಾಡಿರೋ ತರ ಒಂದು ಸಬ್ಜೆಕ್ಟ್ ಇದು. ಲೈಕ್ ಒಂದು ಈ Indian mythology blended with quantum physics ಅನ್ನೋ ತರ ಆ ತರ. ಆ, ಈಗ ನಾವ್ ಏನೇ ನೋಡಿದ್ರು ಒಂದ್ ಹಳ್ಳಿ ಅಂತ ಏನ್ ನೋಡ್ಕೊಂಡು ಹೋಗ್ತಾ ಇದೀವಿ, ಪಕ್ಕ ಅದ್ರ ಮಧ್ಯದಲ್ಲೆಲ್ಲ ಕಾಮಿಡಿನೂ ಇರುತ್ತೆ, ಅದ್ರ ಜೊತೆಲಿ ಅಷ್ಟೇ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಈ ಸ್ಪೇಸ್ ಮ್ಯಾಟರ್ ಈ ತರದನ್ನೆಲ್ಲ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗಿದೆ. ಸೊ ಇದು ಶಾಲಿವಾಹನ ಶಕೆಯ ಒಂದು ಹೈಲೈಟ್ ಅಂತ ಹೇಳ್ತೀನಿ
ಧನ್ಯವಾದಗಳು.
ಸರ್. ಈ ಸಬ್ಜೆಕ್ಟ್ ನನ್ ನನ್ ಟೈಮ್ ಟ್ರಾವೆಲಿಂಗ್ ಮತ್ತೆ ಈ ತರದ್ರ ಬಗ್ಗೆ ಎಲ್ಲ ಆರ್ಟಿಕಲ್ಗಳು ಓದ್ತಾ ಇದ್ದೆ. ಸ್ಟೀಫನ್ ಹಾಕಿನ್ಸ್ ಈ ತರ ಚಿಕ್ಕ ಪುಟ್ಟ ಆರ್ಟಿಕಲ್ಗಳು ನೋಡೋದು ಈ ತರದ್ ಮಾಡ್ತಾ ಇದ್ವಿ. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ ಸಬ್ಜೆಕ್ಟ್ ಅನ್ನೋ ತರ ಅನಿಸ್ತು. ಆಮೇಲೆ ಈಗ ಕನ್ನಡದಲ್ಲಿ ಹಿಂದೆ ಆ, ಪ್ರಚಂಡ ಕುಳ್ಳ ಈ ತರ ಎಲ್ಲ ಒಂದೇನೋ ಒಂದು ಫ್ಯಾಂಟಸಿ ಆಬ್ಜೆಕ್ಟ್ ಸಿಗುತ್ತೆ, ಅದ್ರ ಮೇಲೆ ಒಂದ್ ಕತೆ ಹೋಗುತ್ತೆ, ಈ ತರ ಕತೆನ ಎಂಟರ್ಟೈನ್ಮೆಂಟ್ ಅಲ್ಲಿ ನಾವು ನೋಡ್ತಾ ಇದ್ವಲ್ಲ. ಈಗಿನ ಇದ್ರಲ್ಲಿ ಆ ತರ ಲೈಕ್ ನಮ್ ಇಂಡಿಯನ್ ವಿಚಾರಗಳು ಇರ್ಬೇಕು, ಆ ತರ ಒಂದೇನೋ ಸಸ್ಪೆನ್ಸ್ಫುಲ್ ಆಗಿರ್ಬೇಕು, ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಆ ಆ ಹಳ್ಳಿ ಬಂದು ಆಕ್ಚುಲಿ ಫುಲ್ ಕಂಪ್ಲೀಟ್ ಯಡಿಯೂರ್ ಹತ್ರ ಮನವಳ್ಳಿ ಅಂತ ಒಂದು ಊರು, ಆ, ಒಂದ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಅಲ್ಲೇ ಕಂಪ್ಲೀಟ್ ಆಗಿ ಮಾಡಿದ್ದು. ಸೊ ಆ ಊರು ಬಂದು ನನಗ್ ನಮ್ಮ ಊರದು. ಸೊ ನನ್ ಮುಂಚೆಯಿಂದನೂ ನನ್ ನಾನ್ ನೋಡಿದ ಜಾಗಗಳು ಆ ತರ ವಿಷಯಗಳನ್ನ ಒಂದ್ ಕತೆ ತರ ಬರೆಯಕ್ ಸ್ಟಾರ್ಟ್ ಮಾಡಿ, ಸೊ ಆಮೇಲೆ ಕತೆ ಎಲ್ಲ ರೆಡಿ ಆದ್ಮೇಲೆ ಟೆಕ್ನಿಕಲ್ ಆಗಿ ಎಕ್ಸಾಂಪಲ್ ಈಗ ನಾವೇನ್ ಟೈಮ್ ಟ್ರಾವೆಲಿಂಗು ಅಂತೆಲ್ಲ ಹೇಳ್ತಾ ಇದೀವಲ್ಲ ಅಂತದನ್ನ ತುಂಬಾ ಚೆನ್ನಾಗಿ ಪೋಣಿಸ್ಕೊಂಡು ಹೋಗಿ, ಸೊ ಆ ತರ ಸ್ಟಾರ್ಟ್ ಆಯ್ತು ಸರ್ ಕತೆ.
ಅಂದ್ರೆ ನೀವು ಋಗ್ವೇದ ಅಂತೆಲ್ಲ ಹೇಳಿದ್ರಲ್ಲ ಸರ್, ಅಲ್ಲಿಂದ ಏನಾದ್ರು ಎಳೆ ತಗೊಂಡಿದ್ದೀರಾ ಕಥೆಯನ್ನು ಅಲ್ಲ ಹೇಗೆ ಕಂಪ್ಲೀಟ್?
ಮ್ಯಾಮ್ ಎಳೆ ತಗೊಂಡಿಲ್ಲ, ಲೈಕ್ ಅದ್ರ ಲೈಕ್ ಅದ್ರಲ್ಲಿ ಉಲ್ಲೇಖ ಆಗಿರುವಂತ ಎವಿಡೆನ್ಸ್ ಏನಿದೆ ಅದನ್ನ ತೋರ್ಸಕ್ಕೂ ಸ್ವಲ್ಪ ಕಷ್ಟ. ಅಂದ್ರೆ ಯಾಕೆ ಅಂದ್ರೆ ಅದೆಲ್ಲ ಲೈಕ್ ಅಂದ್ರೆ ಕತೆ ಬಿಟ್ಟು ಆ ವಿಚಾರಕ್ಕೆ ಹೋಗ್ಬಿಡುತ್ತೆ ಅನ್ನೋ ತರ ವಿಷಯದಲ್ಲಿ ಅಲ್ಲಿ ಉಲ್ಲೇಖ ಆಗಿರೋದು ಒಂದು ಪಾಯಿಂಟ್ ಇಂಟರ್ವಲ್ ಆದ್ಮೇಲೆ ಒಂದ್ ಬರುತ್ತೆ. ಸೊ ಅದನ್ನ ತೋರಿಸಿ, ಅಂದ್ರೆ ಈಗ ನಂಬಿಕೆ ಬೇಕಲ್ಲ, ಎವಿಡೆನ್ಸ್ ಬೇಕಲ್ಲ. ಈಗ ಓಕೆ ಇಂಡಿಯಾದಲ್ಲೇ ಆಗಿತ್ತು ಅಥವಾ ಒಂದ್ ಒಂದೇನೋ ಬ್ರಹ್ಮನ್ ಮೇಲೆ ಕತೆ ಸ್ಟಾರ್ಟ್ ಮಾಡ್ತೀವಿ ಎಕ್ಸಾಂಪಲ್ ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್ ಹ್ಮ್
ಸೊ ಆ ಆ ಎವಿಡೆನ್ಸ್ ನೆಲ್ಲ ಆ ಎವಿಡೆನ್ಸ್ ಎಲ್ಲ ರಿಸರ್ಚ್ ಮಾಡ್ಕೊಂಡು ಮಾಡಿರೋದು ಆ ಋಗ್ವೇದದಲ್ಲಿ ಇರೋ ವಿಷಯಗಳನ್ನ.
ಹ್ಮ್ ಈ ಶಾಲಿವಾಹನ ಶಕೆ ಅಂತ ಟೈಟಲ್ ಏನದು ಶಾಲಿವಾಹನ ಶಕೆ?
ಅದಕ್ಕೆ
ಮ್ಯಾಮ್, ಶಾಲಿವಾಹನ ಶಕೆ ಅಂದ್ರೆ ಅದೇ ಆಕ್ಚುಲಿ ಈಗ ನಾನು ನಮ್ಮ ಸಿನಿಮಾ ಪಾಯಿಂಟ್ ಅಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಶಾಲಿವಾಹನ ಅನ್ನೋದು ಒಂದು ಒಂದು ಇಮ್ಯಾಜಿನರಿ ಹಳ್ಳಿ, ಆ, ಒಂದು ಇಮ್ಯಾಜಿನರಿ ಹಳ್ಳಿ ಶಾಲಿವಾಹನ ಅನ್ನೋದು. ಆ ಶಕೆ ಅನ್ನೋದು ಅಗೈನ್ ಅದು ಫುಲ್ ಸಿನಿಮಾ ಇದಾದ್ಮೇಲೆ ಒಂದ್ ಒಂದ್ ಕನೆಕ್ಟ್ ಆಗುತ್ತೆ. ಎರಾ ಆಫ್ ಶಾಲಿವಾಹನ, ಆ ಆ ಒಂದು ಹಳ್ಳಿ ಆ ತರ ಒಂದು ಎಲ್ಲೂ ಇಲ್ಲದೆ ಇರೋ ಒಂದು ಪ್ಯಾರಲಲ್ ಯೂನಿವರ್ಸ್ ಅಲ್ಲಿ ಕಾಣೋ ಒಂದು ಹಳ್ಳಿ ಅನ್ಕೊಳ್ಳೋಣ. ಅಂದ್ರೆ ಯಾವುದೇ ಬೇರೆ ಇದಕ್ಕೂ ಕನೆಕ್ಟ್ ಆಗದೆ ಇರೋ ತರ ಒಂದು ಹಳ್ಳಿ ಶಾಲಿವಾಹನ ಅನ್ನೋದು.
ಇನ್ನೊಂದು ಯುಗ ಆರಂಭ ಆಗುತ್ತಾ ಅಲ್ಲಿ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ
ಪೌರಾಣಿಕ ಹಿನ್ನೆಲೆ ಅದಕ್ಕೇನಾದ್ರು ಬ್ಲೆಂಡ್ ಆಗ್ತಾ ಹೋಗುತ್ತೆ ಏನಾದ್ರು?
ಸರ್.
ಪೌರಾಣಿಕ ಪೌರಾಣಿಕ ಹಿನ್ನೆಲೆ ಬ್ರಹ್ಮನ ಹೇಳಿದ್ರ ಅದು ಬ್ಲೆಂಡ್ ಆಗ್ತಾ ಹೋಗುತ್ತಾ ಕಥೆಯಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಸರ್. ಆ ತರದ್ದು ಒಂದು ಈ ಎಕ್ಸಾಂಪಲ್ ಈಗ ನಾವು ಟ್ರೈಲರ್ ಅಲ್ಲಿ ನೋಡಿದಾಗ ಒಂದು ಶಂಕ ಏನ್ ಕಾಣಿಸ್ತಲ್ಲ ನಮ್ಗೆ, ಸೊ ಆ ಶಂಕ ಆ ಶಂಕದ್ದು ಮೂಲ ಬಂದು ಅದಿರುತ್ತೆ. ಅಂದ್ರೆ ಆ ಕತೆ ನಾವೇನ್ ತಗೊಂಡಿದೀವಿ ಬ್ರಹ್ಮಂದು ಸ್ಟೋರಿ ಹೇಳಕ್ಕೆ, ಆ ಆ- ಆ ತರ ಆ ಶಂಕ ಬಂದು ಆಬ್ಜೆಕ್ಟ್ ಅಲ್ಲಿಂದ ಕನೆಕ್ಟ್ ಆಗುವಂತ ಆಬ್ಜೆಕ್ಟ್ ಕತೆಗೆ. ಹಾ ಸರ್, ಅದೇ ಅವರು
ಸರ್ ಒಂದೇ ನಿಮಿಷ ಮೇಡಮ್, ಅದು ಶಾಲಿವಾಹನ ಶಕೆ ಅಂತ ನಾವು ಯಾಕೆ ಅಂದ್ಕೊಂಡ್ವಿ ಅಂದ್ರೆ, ಶಾಲಿವಾಹನ ಶಕೆ ಅಂದ್ರೆ ಅದು ಕಾಲವಾಚಕ ಪದ. ಹಾಗಾಗಿ ಇದು ಸಿನಿಮಾನು ಕಾಲದ ಬಗ್ಗೆ ಹೋಗುವಂಥ ಸಿನಿಮಾ. ಟೈಮ್ ಟ್ರಾವೆಲ್ ಮಾಡ್ತೀವಿ, ಟೈಮ್ ಲೂಪ್ ಇದೆ. ಹಾಗಾಗಿ ನಾವು ಅದಕ್ಕೆ ಬಹಳ ಸೂಕ್ತ ಆಗುತ್ತೆ ಅಂದ್ಬಿಟ್ಟು, ಈ ಕತೆಗೆ ಸೂಕ್ತ ಆಗುತ್ತೆ ಅಂತ ಹೇಳಿ ಗಿರೀಶ್ ಹೇಳಿದಾಗೆ ಒಂದು ಕಾಲ್ಪನಿಕ ಹಳ್ಳಿನೂ ಸೃಷ್ಟಿ ಮಾಡಿದೀವಿ. ಹಾಗೆ ಟೈಮ್ ಟ್ರಾವೆಲ್ ಆಗಿರೋದ್ರಿಂದ ಕಾಲಕ್ಕೂ ಅದು ಒಂದು ಹೊಂದುತ್ತೆ ಅಂತ ಹೇಳಿ ಶಾಲಿ ಯೂಶಲಿ ಕಾಲಿವಾಹನ ಶಾಲಿವಾಹನ ಶಕೆ ಅಂದ್ರೆ ಒಂದು ಇರಾ, ಅದು ಒಂದು ಟೈಮ್ಗೆ ಸಂಬಂಧಪಟ್ಟಾಗ ಬಳಸುವಂತ ಪದ ಅಲ್ವಾ, ಹಂಗಾಗಿ ನಾವು ಅದನ್ನ ತಗೊಂಡಿದ್ದೀವಿ.
ಈ ಸಿನಿಮಾ ಬಗ್ಗೆ ಇಲ್ಲಿವರೆಗೂ ಯಾವುದು ಪ್ರೆಸ್ ಮೀಟ್ ಅಂತ ಏನೂ ಮಾಡಿರಲಿಲ್ಲ. ಸೊ ರಿಲೀಸ್ಗೆ ಈಗ ಬಂದಿದ್ದೀರಿ. ಸೊ ಹೇಗೆ ಪ್ಲಾನ್ ಔಟ್ ಮಾಡ್ಕೊಂಡಿದ್ದೀರಿ ಬಿಡುಗಡೆಗೆಲ್ಲ?
ಸರ್ ನಿಮ್ಗೆ
ನನ್ ಕೇಳ್ತಾರೆ ಸರ್. ಸರ್ ಹೌದು, ಇದು ಮೊದಲನೇ ಪ್ರೆಸ್ ಮೀಟ್ ನಮ್ದು. ಇನಿಷಿಯಲಿ ನಾವು ಸುಮಾರು ಒಂದು ಹದಿನೈದು ದಿವಸದಿಂದ ನಾವು ಇದರದ್ದು ಪ್ರಚಾರ ಶುರು ಮಾಡಿದ್ದೀವಿ. ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಮತ್ತು ಇನ್ನ ಬೇರೆ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ಸಾಕಷ್ಟು ಇವತ್ತಿಗೆ ಇವತ್ತಿಗೆ ಟ್ರೆಂಡ್ ಆಗಿರುವಂಥ ರೀಲ್ಸ್ಗಳು ಏನಿದಾವೆ, ಸುಮಾರು ರೀಲ್ಸ್ಗಳನ್ನಾಗಲೇ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ. ಒಂದಷ್ಟು ಚೆನ್ನಾಗಿರೋ ಪೋಸ್ಟರ್ಸ್ ಕೂಡ ಎಲ್ಲ ನಾವು ಈಗಾಗಲೇ ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಪ್ಲಾಟ್ಫಾರ್ಮ್ಗಳಲ್ಲೂ ಹಾಕೊಂಡಿದ್ದೀವಿ. ಮತ್ತು ಅದನ್ನೆಲ್ಲ ಚೆನ್ನಾಗಿ ಬೂಸ್ಟ್ ಕೂಡ ಮಾಡಿದ್ದೀವಿ. ಸ ನಾವೊಂದು ಡೇಟಾ ಪ್ರಕಾರ ಸಾಕಷ್ಟು ಲಕ್ಷಾಂತರ ಜನಕ್ಕೆ ಆ ಬೂಸ್ಟ್ ಡೇಟಾ ಏನಿದೆಯೋ ಒಂದು ಲಕ್ಷ ಲಕ್ಷಾಂತರ ಜನಕ್ಕೆ ಅದು ತಲುಪಿದೆ. ಈ ಈ ಈ ಥರದ್ದೊಂದು ಈಗ ಶುರು ಮಾಡಿದ್ವಿ. ಇನ್ನು ಮುಂದಕ್ಕೆ ಇನ್ನೊಂದಷ್ಟು ಸೆಲೆಬ್ರಿಟಿ ವಿಡಿಯೋಸ್ ಅಂತ ಏನೋ ಒಂದಷ್ಟು ಪ್ಲ್ಯಾನ್ ಮಾಡ್ತಿದ್ದಾರೆ ನಮ್ಮ ಡೈರೆಕ್ಟರ್ ಸಾಹೇಬರು. ಆದಷ್ಟು ಅದನ್ನು ಬಳಸ್ಕೊಳ್ತೀವಿ. ಆಮೇಲೆ ತಾವೆಲ್ಲ
ಈ ಥಿಯೇಟ್ರಿಕಲ್ ಹೇಗೆ ಪ್ಲ್ಯಾನ್ ಔಟ್ ಆಗಿದೆ ಅಂತ, ಎಷ್ಟು ಥಿಯೇಟ್ರ್ ಬರ್ತಿದ್ದೀರಿ, ಯಾರು ಡಿಸ್ಟ್ರಿಬ್ಯೂಟರ್ ಇದಕ್ಕೆ?
ಇದಕ್ಕೆ ಚಂದನ್ ಡಿಸ್ಟ್ರಿಬ್ಯೂಟರ್ಸ್ ಅಂತ, Chandan Chandan cinemas, Chandan films Gandhinagar, ಅವರೇ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ.
Chandan Studio.
ಸದ್ಯಕ್ಕೆ ಬೆಂಗಳೂರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತಲ್ಲ ಸ್ಕ್ರೀನ್ಸ್ ಇನ್ನ ಅದು ಫಿಕ್ಸ್ ಆಗಿಲ್ಲ.
ಸ್ಕ್ರೀನ್ ಸ್ಕ್ರೀನ್
ಓವರಾಲ್ ಎಷ್ಟು ಇರ್ಬೋದು ಅಂದಾಜು ನಿಮ್ಮ ಎಂಟೈರ್ ಕರ್ನಾಟಕ ರಿಲೀಸ್ ಮಾಡೋದಾದ್ರೆ ಎಷ್ಟು ಎಷ್ಟು ಥಿಯೇಟ್ರ್ ಬರ್ತೀರಾ ನೀವು ಅಂತ?
ಹಾಂ, ಹೌದು ಹೌದು ಸರ್, ಹೌದು.
ಮೂವತ್ತರಿಂದ ಮೂವತ್ತೈದು ಸ್ಕ್ರೀನ್ ತರ
ಯಾಕಂದ್ರೆ ಈಗೆಲ್ಲ A centre B C centres ಅಂತ ಇರುತ್ತೆ. ನೀವು ಯಾವ ಕಡೆ ಪ್ಲಾನ್ ಔಟ್ ಜಾಸ್ತಿ ಗಮನ ಹರಿಸಿದ್ದೀರಾ ಅಂತ?
ಮಲ್ಟಿಪ್ಲೆಕ್ಸ್ ಅಲ್ಲಿ.
ಈಗ ಬೆಂಗಳೂರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಮಲ್ಟಿಪ್ಲೆಕ್ಸ್ ಅಂತ ಹೇಳಿದ್ದಾರೆ. ಒಂದು ಎರಡು ಮೂರು ಸಿಂಗಲ್ ಸ್ಕ್ರೀನ್ಸು ಹೇಳ್ತಾ ಇದ್ದಾರೆ. ಮತ್ತು ಅದು ಬಿಟ್ಟು ಶಿವಮೊಗ್ಗ, ದಾವಣಗೆರೆ, ಹುಬ್ಳಿ ಮತ್ತು ಇನ್ನು ಮೈಸೂರು ಇಷ್ಟು ಸೆಂಟರ್ಸ್ ಅಂತ ಹೇಳಿದ್ದಾರೆ.
ಅದೇ ಅವತ್ತು ಡೇಟ್ಗೆ ಮೊನ್ನೆ ಮೂರ್ನಾಲ್ಕು ಇದೆ ಸಿನಿಮಾ, ಮೂರ್ನಾಲ್ಕು ಇದೆ ಸಿನಿಮಾ.
ಹಾಂ, ಹೌದು ಸರ್, ಹೌದು.
ಸರ್, ಅಂದ್ರೆ ಈ, ಆ, ಈಗ ಥಿಯೇಟ್ರಿಕಲ್ ಸೆಟಪ್ ಬಗ್ಗೆ ನಾವು ಈಗ ಕೇಳಿದ್ರಲ್ಲ ಸರ್, ಆ ಅಂದ್ರೆ ಫಸ್ಟ್ ನಾವು ಪ್ಲಾನ್ ಮಾಡಿದ್ದೆ ಇದೊಂದು ರಂಗಭೂಮಿ ತಂಡದಿಂದ ಆಗ್ತಿರೋ ಸಿನಿಮಾ ಆಗಿದ್ರಿಂದ ಆ- ಅವ್ರ ತಲೆಯಲ್ಲಿ ಒಂದಿದೆ. ಅಂದ್ರೆ ಎಕ್ಸಾಂಪಲ್ ನಾವು ಒಂದಷ್ಟು ಜನಕ್ಕೆ ರೀಚ್ ಮಾಡ್ತೀವಿ, ಈಗ ನಮ್ ಸಬ್ಜೆಕ್ಟ್, ಈಗ ನಮ್ ನಮ್ ಇದನ್ನ ಎಲ್ಲಾ ಕಡೆ ರಿಲೀಸ್ ಮಾಡಿ ಎಲ್ಲಾ ಕಡೆ ಓಡಾಡೋದಕ್ಕಿಂತ ಕಂಟೆಂಟ್ ಓರಿಯೆಂಟೆಡ್, ಅದ್ರಲ್ಲೂ ಹೊಸಬ್ರು ಮಾಡ್ತಿರೋ ಇರೋ ತರ ಸಿನಿಮಾಗಳು ಅನ್ನೋ ತರ ಕನ್ಸಿಡರ್ ಆಗೋದ್ರಿಂದ ಫಸ್ಟ್ ವೀಕ್ ಅಲ್ಲಿ ಒಂದ್ ಸ್ವಲ್ಪ ಕಡಿಮೆ ಥಿಯೇಟರ್ಗಳು ಇಟ್ಕೊಂಡು ಅಲ್ಲಿ ಚೆನ್ನಾಗಿ ವರ್ಕ್ ಆದಂಗ ಆದಂಗೆ second week plan, third week plan, ಈ ತರ ಒಂದ್ ಮೂರ್ ನಾಲ್ಕು ವೀಕ್ ಪ್ಲಾನ್ ಮಾಡಿ ಇಟ್ಕೊಂಡಿದೀವಿ. ಸೊ ಹಂಗಾಗಿ ನಂಬರ್ ಆಫ್ ಥಿಯೇಟರ್ಸ್ ಕಡಿಮೆಯಿಂದ ಸ್ಟಾರ್ಟ್ ಮಾಡ್ಕೊಂತ ಇದೀವಿ
ಒಂದ್
ಓಕೆ, ಇದಿರಲಿ ಡೈರೆಕ್ಟ್ರೆ, ಇರಲಿ. ಚಿರತೆ ಇಂಪಾರ್ಟೆನ್ಸ್ ಏನು ಮಂಡ್ಯಕ್ಕೆ?
ಸರ್. ಚಿರತೆ ಇಂಪಾರ್ಟೆನ್ಸ್ ಅಂದ್ರೆ ಈ- ಈ- ಆ, ಅದೇ ಈಗ ಟೈಮ್ ಟ್ರಾವೆಲ್ ಟೈಮ್ ಲೂಪ್ ಅಂತ ಹೇಳ್ತಾ ಇದೀವಲ್ವಾ, ಈಗ ತುಂಬಾ ಕಾಸ್ಟ್ಲಿಯೆಸ್ಟ್ ವರ್ಲ್ಡ್ ಅಲ್ಲಿ ಟೈಮೇನೆ, ಅದ್ ಮತ್ತೆ ರಿಪೀಟ್ ಮಾಡಕ್ ಆಗಲ್ಲ ಅನ್ನೋ ತರ. ಈ ಕಥೆಯಲ್ಲಿ ಈ ಒಂದು ಸನ್ನಿವೇಶ ನಡೆಯುತ್ತೆ, ಆ ಒಂದ್ ಎರಡ್ ಮೂರ್ ತುಂಬಾ ಇಂಪಾರ್ಟೆಂಟ್ ವಿಚಾರಗಳು. ಅದೇ ಟ್ರೈಲರ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಒಬ್ಬ ಈಗ ಎಕ್ಸಾಂಪಲ್ ಬಾವಿ ಈಜ್ ಹೊಡೆಯಕ್ ಹೋದಾಗ ಒಬ್ಬ ಸತ್ತೋಗ್ತಾನೆ, ಆ ತರದೊಂದು ವಿಚಾರ. ಅದೇ ಒಂದು ಇದ್ರಲ್ಲಿ ಈ ಮಾಗಡಿ ರೂಟು ಮತ್ತೆ ಕುಣಿಗಲ್ ಕಡೆ ಎಲ್ಲ ಈಗ್ಲೂ ಸಿಕ್ಕಾಪಟ್ಟೆ ಚಿರತೆ ಕಾಟ. ಅ- ಅಂದ್ರೆ ಅವಾಗ ಅವಾಗ ಏನಾದ್ರು ಒಂದ್ ಮ್ಯಾಟರ್ಸ್ ಬರ್ತಾನೆ ಇರ್ತವೆ, ಒಂದ್ ಎರಡು ತಿಂಗಳು ಮೂರ್ ತಿಂಗಳು ಒಂದೊಂದಾದ್ರೂ ಏನಾದ್ರು ವಿಷಯಗಳು ಬರ್ತವೆ. ಸೊ ಆ ತರ ಒಂದ್ ಹಳ್ಳಿ ಅಂತ ಅನ್ಕೊಳ್ಳೋಣ. ಈಗ ಶಾಲಿವಾಹನ ಸುತ್ತಮುತ್ತ ಆ ತರದೊಂದು ಇದಿರುತ್ತೆ. ಆ ಟೈಮು ಕಥೆಲಿ ಚೇಂಜ್ ಮಾಡಕ್ ಹೋದಂಗ್ ಹೋದಂಗ್ ತುಂಬಾ ದೊಡ್ಡ ಪ್ರಾಬ್ಲಮ್ಗಳಾಗ್ತಾ ಇರುತ್ತೆ. ಸೊ ಆ ಚಿರತೆ ಅಲ್ಲಿವರೆಗೂ ಈ ಎಕ್ಸಾಂಪಲ್ ದನ ಕರು ಅಥವಾ ಆಡು ಕುರಿ ಈ ತರದ್ದು ತಿಂತ ಕಾಟ ಕೊಡ್ತಾ ಇರುತ್ತೆ ಆ ಶಾಲಿವಾಹನ ಹಳ್ಳಿಗೆ. ಸೊ ಅಲ್ಲಿ ಏನೋ ಒಂದ್ ಚೇಂಜ್ ಆದಾಗ ಅದು ಮ್ಯಾನ್ ಈಟರ್ ಕನ್ವರ್ಟ್ ಆದ್ರೆ ಏನು ಅನ್ನೋದು ಒಂದು, ಅಂದ್ರೆ ಈ ತರದೆಲ್ಲ ತುಂಬಾ ಚಿಕ್ಕ ಚಿಕ್ಕ ವಿಷಯಗಳು ಆ, ಇದನ್ನ ಟ್ರೈಲರ್ ಅಲ್ಲಿ ಆ, ಬಂದು ಹೋಗಿರೋದು ಆ, ಇದು ಸರ್.
ಸರ್, ಕಾಲಘಟ್ಟ ಇದೊಂದೇನಾ ಎಟ್ ಪ್ರೆಸೆಂಟ್?
ಹಾ ಮ್ಯಾಮ್, ಹೌದು ಹೌದು. ಆ ಕಾಲ ಆ, ಈ- ಈ- ಈ ಕಾಲಘಟ್ಟದಲ್ಲಿ ನಡೀತಿರೋ ತರ ಕತೆ.
ಒಂದು ಎರಡು ಕಾಲಘಟ್ಟ ಏನಿಲ್ಲ, ಒಂದು.
ಇಲ್ಲ ಇಲ್ಲ, ಒಂದೇ ಕಾಲಘಟ್ಟ.
ಒಂದೇ ಒಂದೇ ಒಂದು ನಿಮಿಷ. ಸಂಕಲನಕಾರ ಉಜ್ವಲ್ ಬಂದಿದ್ದಾರೆ, ದಯಮಾಡಿ ಅವರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತೀನಿ. ಕ್ಷಮಿಸಿ, ಧನ್ಯವಾದಗಳು.
ಲ್ಯಾಂಗ್ವೇಜ್ ಎಲ್ಲ ಮಂಡ್ಯ ಸ್ಟೈಲ್ ಇರುತ್ತೆ.
ಹಾ ಸರ್, ಮಂಡ್ಯ ಅಂದ್ರೆ ಸೌತ್ ಕರ್ನಾಟಕ. ಈಗ ಹ್ಮ್, ಹಾಸನ, ಮಂಡ್ಯ, ತುಮಕೂರು ಈ ಮಧ್ಯದಲ್ಲಿ ನಡೆಯೋ ತರ, ಅಂದ್ರೆ ಎಲ್ಲಾ ತರ ಕ್ಯಾರೆಕ್ಟರ್ಗಳು ಇದಾವೆ. ಸೊ ಹಂಗಾಗಿ ಹಳೆ ಸ್ಲ್ಯಾಂಗ್, ನಮ್ಮ ಹಳೆ ಮೈಸೂರು ಸ್ಲ್ಯಾಂಗ್ ಅನ್ಬೋದು ಸರ್.
ಸರ್, ನಿಮ್ಮ ಹಿನ್ನೆಲೆ ಏನು ಸರ್? ನೀವು ಬ್ಯಾಕ್ಗ್ರೌಂಡಾ ಹೇಗೆ?
ಮ್ಯಾಮ್ ಇಲ್ಲ, ನಂಗೆ ಥಿಯೇಟ್ರು ಮಾಡ್ಬೇಕಂತ ಇಷ್ಟ ಇತ್ತು. ಬಟ್ ಫಸ್ಟ್ ಟೈಮು ಇಲ್ಲೆಲ್ಲ ಪರಿಚಯ ಆಗಿ ಇದೇ ಶಾಲಿವಾಹನ ಶಕೆದು ಸೈ ಮೋಷನ್ ಪೋಸ್ಟರ್ ರಿಲೀಸ್ ಮಾಡಿದ್ದೇನೆ ಫಸ್ಟ್ ಟೈಮ್ ರಂಗಭೂಮಿ ಸ್ಟೇಜ್ ಹತ್ತಿದ್ದು. ನಾನು ಮುಂಚೆಯಿಂದನೂ ಶಾರ್ಟ್ ಫಿಲಮ್ಸ್ ಆ ಥರ ಎಲ್ಲ ಮಾಡ್ತಾ ಇದ್ದೆ ಮ್ಯಾಮ್, ಇಂಜಿನಿಯರಿಂಗ್ ಅಲ್ಲಿ ಇದ್ದಾಗಿಂದನು. ಸೊ ಅದಾದ್ಮೇಲೆ ಫಸ್ಟ್ ಇದಲ್ಲೇನೆ ಒಂದ್ ಕತೆ ಹೇಳ ಅಂತ ಫಸ್ಟ್ ಫೀಚರ್ ಫಿಲಮ್ ಸ್ಟಾರ್ಟ್ ಮಾಡಿದ್ದೆ. ಕಾಲೇಜ್ ಟೈಮ್ಸ್ ಅಲ್ಲಿ ಮಾಡ್ತಾ ಇದ್ದೆ.
Engineering students.
ಹಾ, ಇಂಜಿನಿಯರಿಂಗ್, ಮೆಕ್ಯಾನಿಕಲ್ ಇಂಜಿನಿಯರ್.
ಮೇಡಮ್, ಕಾಲಘಟ್ಟ ಕೇಳಿದ್ರೆ ಪ್ರಾಬಬ್ಲಿ ಇದು ಒಂದು ಒಂದು ನಾಲ್ಕರಿಂದ ಐದು ದಿನ ಅಷ್ಟೇ ಈ ಈ ಕತೆ ಆಗುತ್ತೆ. ಇದೇ ಕಾಲಘಟ್ಟ ನಾಲ್ಕರಿಂದ ಐದು ದಿನದ ಒಳಗಡೆ ನಡೆಯುವಂಥ ಕಥೆ ಇದು.
ಇದು ಶಂಖ ಊದ್ತಾರಲ್ಲ, ಅದ್ರಲ್ಲಿ ಪವರ್ ಬರುತ್ತೆ ಏನೋ, ಶಂಖದಲ್ಲಿ ಪವರ್ ಬರುತ್ತಲ್ಲ, ಅದು ಯಾವ ಕಾಲಘಟ್ಟ?
ಅದು ಇವತ್ತಿಂದೇ, ಇವತ್ತಿನ ಕಾಲಘಟ್ಟನೇ ಅದು.
ಬಟ್ ರಿಯಲ್ ಹೆಂಗೆ ಆಗಲ್ವಲ್ಲ ಶಂಖದಿಂದ ಆ ಥರ ಎಲ್ಲ ಬರೋದು.
ಆ, ಆ- ಆ- ಅದನ್ನ ಆ.
ಸರ್, ಈಗ ಶಂಖ ಅನ್ನೋದು ಒಂದು ಮೈಥಾಲಜಿಕಲ್ ಆಬ್ಜೆಕ್ಟ್ ಅಂತ ಹೇಳಿದ್ನಲ್ಲ ನಾನು, ಎಲಿಮೆಂಟ್ ತರ ಯೂಸ್ ಮಾಡಿದೀವಿ ಅಂತ. ಸೊ ಅದನ್ನು ಎಕ್ಸಾಂಪಲ್ ಈಗ ಟೈಮ್ ಲೂಪ್ ಅಂದ್ರೆ ರಿಪೀಟ್ ಆಗುತ್ತೆ ಆ ದಿನ ಅಂತ ಹೇಳ್ತೀವಲ್ಲ, ಆ ರಿಪೀಟ್ ಆಗಕ್ಕೆ ರೀಸನ್ ರೀಸನ್ ಆಗಿರುತ್ತೆ ಆ ಶಂಖ. ಮೇ ಬಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಕತೆ ಹೇಳ್ಬಿಡ್ತೀನಿ ಅನ್ನೋ ಅಂತ ಭಯ, ಹಂಗೆ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತೀನಿ. ಈಗ ಶಂಖ ಅನ್ನೋದು ಈಗ ಎಲ್ಲದ ಹೆಂಗೆ ನೋಡೋ ತಿರುಪತಿ ತಿಮ್ಮಪ್ಪನ ಕೈಲಿಂದ ಹಿಡಿದು ನಮ್ಗೆ ಎಲ್ಲಿಂದ ಎಲ್ಲೇ ನೋಡ್ರು ಶಂಖ ಅನ್ನೋದು ಒಂದು ಆಬ್ಜೆಕ್ಟ್. ನಾವು ದೇವಸ್ಥಾನಗಳ ಮೇಲೆ ಇರೋ ಕೆತ್ತಿರೋ ಇದ್ರಲ್ಲಿ ಆಗ್ಬೋದು, ಪ್ರತಿ ರೀಸನ್ಗೂ ಶಂಖ ಇದೆ. ಎಷ್ಟ್ ಮಹಾಭಾರತದಲ್ಲಿ ಕೃಷ್ಣ ಯೂಸ್ ಮಾಡೋದಾಗ್ಬೋದು, ಶಂಖ ಊದ್ದಾಗ ವೈಬ್ರೇಷನ್ ಅದರಿಂದ ಬರುತ್ತಲ್ಲ ಸೌಂಡ್, ಆ ಸೌಂಡ್ ವೈಬ್ರೇಷನ್ಸ್ ಎಲ್ಲಾ ತರ ಶಕ್ತಿ ಇದೆ. ಸೊ ಆ ಮೈಥಾಲಜಿ ಕತೆ ನಾವು ಬ್ರಹ್ಮಂದ್ ಏನ್ ತಗೋತಾ ಇದ್ವಲ್ಲ, ಅದ್ರ ತುಂ ಅಲ್ಲೊಂದು ತುಂಬಾ ಪಾಯಿಂಟ್, ತುಂಬಾ ಮೇಜರ್ ಪಾಯಿಂಟ್ ಇದೆ. ಆ ರೀಸನ್ಗೆ ಆ ಶಂಖ ಯೂಸ್ ಮಾಡ್ತಾ ಇದೀವಿ ಸರ್.
ಬಟ್ ಇದಕ್ಕೆ ಹಿಂದೂ ಸಂಘಟನೆಗಳು ಏನೋ ತೊಂದರೆ ಮಾಡೋದಿಲ್ಲ.
ಈ ಖುಷಿ ಪಡ್ತಾರೆ ಅನ್ಸುತ್ತೆ ಸರ್ ಮೋಸ್ಟ್ಲಿ. ಅಲ್ಲ, ಆ ಇಷ್ಟ ಆಗುತ್ತೆ ಆ ಥರದವ್ರಿಗೆ. ಒಂದ್ ನಾಲ್ಕು ಜನ ಟ್ರೈಲರ್ ಎಲ್ಲ ನೋಡಿ ಇಷ್ಟಪಟ್ಟಿದ್ದಾರೆ, ಹಂಗಾಗಿ.
ಮತ್ತು ಚಿರತೆ ಫುಲ್ ಸಿ ಜಿ ನಾವು
ಇಲ್ಲ ಸರ್, ಆ ಅಂದ್ರೆ ಆ- ಆ ವರ್ಕ್ ನಾವ್ ಹೆಂಗ್ ಮಾಡಿರೋದಂದ್ರೆ ಸ್ಟಾಕ್ಸ್ ಪರ್ಚೇಸ್ ಮಾಡಿದೀವಿ. ಒಂದ್ ಒಂದೊಂದ್ ಶಾರ್ಟ್ ಅಲ್ಲಿ ಸಿ ಜಿ ಚಿರತೆನೂ ಇದೆ. ಒಂದ್ ಇನ್ ಕೆಲವು ಒಂದೊಂದ್ ಶಾರ್ಟ್ಸ್ ಅಲ್ಲಿ ಎಕ್ಸಾಂಪಲ್ ಒಂದ್ ಸ್ಟಾಕ್ ಪರ್ಚೇಸ್ ಮಾಡಿ ನಾವ್ ಅದನ್ನ ನಮ್ಮೂರ್ ನೇಟಿವಿಟಿಗೆ ಬ್ಯಾಕ್ ಗ್ರೌಂಡ್ಗಳು ಚೇಂಜ್ ಮಾಡಿ ಅದನ್ನ ಸಿ ಜಿ ಮಾಡಿ ಈ ತರ ಎಲ್ಲ ವರ್ಕ್ ಮಾಡಿ ಮಾಡಿದೀವಿ ಸರ್.
ಸ್ಟಾಕ್ ಪರ್ಚೇಸ್ ಏನು ಹೇಳಿದ್ರಲ್ಲ, ಪರ್ಚೇಸ್.
ಮಾಡಲ್ ಚಿರತೆ ಮಾಡಲ್ ಮಾಡಲ್ ಪರ್ಚೇಸ್ ಮಾಡಿ
ಸರ್, ಕೆಲವು ಫುಟೇಜಸ್ ಇವಾಗ ನಾವು ಪರ್ಚೇಸ್ ಮಾಡಿ ಬಳಸ್ಕೋಬಹುದು. ಅದು ಆ, ಅದು it's authorised authenticated purchase.
ನ್ಯಾಷನಲ್ ಜಾಗ್ರಫಿಕ್
ಅದಕ್ಕೆ ಅನಿಮಲ್ ಬೋರ್ಡ್ ಪರ್ಮಿಷನ್.
ಅದು ಅನಿಮಲ್ ಬೋರ್ಡ್ ಪರ್ಮಿಷನ್ ಇದೆ, ಅದು ತಗೊಂಡು ಬಳಸಿದ್ದಾರೆ.
ಅದೆಲ್ಲ ತಗೊಂಡಿದ್ದೀವಿ ಸರ್, ಅದೆಲ್ಲ ತಗೊಂಡು.
ಆ ಸ್ಟಾಕ್ ಜೊತೆಗೆ ಬರುತ್ತದಲ್ಲ.
ಸೊ ಹಾಗಾಗಿ ನಾವು ಶೂಟ್ ಮಾಡಿರೋಂಥದ್ದು
ಐದರ್ ವೇ.
ಆಯ್ತಾ? ಶೂಟ್ ಮಾಡಿರೋದೇ ನಾವು ಶೂಟ್ ಮಾಡ್ತೀವಿ.
ನಾನಾ?
ಅದೇ ನಾನು ನಾನೇ ಕೇಳೋನಿದ್ದೆ, ತಾವುಗಳೇ ಕೇಳಿದ್ರಿ, ಧನ್ಯವಾದ.
ಆ, ಮಾಧ್ಯಮ ಮಿತ್ರರೆಲ್ರಿಗೂ ನಮಸ್ಕಾರ. ಆ, ಶಾಲಿವಾಹನ ಶಕೆಯ ಆ, ಬಹುಶಃ ನಾನೇ ಸೀನಿಯರ್ ಆಕ್ಟರ್ ಅನ್ಸುತ್ತೆ. ಸೀನಿಯರ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಶೈಲೇಶ್ ನನ್ನ ಕ್ಲಾಸ್ಮೇಟು ಒಂದು. ಸೊ ಆ ದೃಷ್ಟಿಲಿ ನಾವು ಸಮಾನ ವಯಸ್ಕರು. ಆ, ಈ ಸಿನಿಮಾದಲ್ಲಿ ಒಂದು ದೊಡ್ಡ ಆ, ಯುವ ತಂಡ ಇದು, ಲಿಟ್ರಲಿ ಇನ್ ಆಲ್ ಸೆನ್ಸಸ್ ಒಂದು ಯುವಕರ ತಂಡ. ಆ, ಕಥೆ ಬಹಳ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಂಡಿದ್ರು ಮತ್ತು ಪಾತ್ರ, ನನಗೆ ಹೇಳಿದ ಪಾತ್ರ ಕೂಡ ಬಹಳ ವಿಭಿನ್ನವಾಗಿತ್ತು. ನಾನಿವರೆಗೂ ಆ, ಅಂಥ ಪಾತ್ರ ಮಾಡಿರಲಿಲ್ಲ. ಒಬ್ಬ ಮುಸಲ್ಮಾನ ಆ, ದಬರೇಸ್ ಅಂತಾರೆ, ಆಮ್, ಆ, ನವಿಲ್ಗರಿ ಇಟ್ಕೊಂಡು ಅಂಗಡಿ ಅಂಗಡಿಗಳಿಗೆ ಧೂಪ ಹಾಕ್ತಾ ಹೋಗಿ ಮಕ್ಕಳಿಗೆ ಮಂತ್ರ ಹಾಕೋದು, ಈ ಥರದ ಆ, ಒಂದು ಪಾತ್ರ. ಬಟ್ ಕಥೆಗೆ ಒಂದು ಮ, ಗಟ್ಟಿಯಾದ ತಿರುವನ್ನ ಕೊಡುವಂಥ ಒಂದು ಪಾತ್ರ ಆ, ಮಾಡಿದ್ದೀನಿ. ಆಮ್, ತುಂಬಾ ಖುಷಿಯಾಗಿದ್ದು ಆಮ್, ಸ್ನೇಹಿತ ಆ, ನಿರ್ಮಾಪಕರು ಆ, ಸಿನಿಮಾ ಅನ್ನೋದು, ನಮ್ಮ ರಂಗ ತಂಡ ಅನ್ನೋದು, ಆ ಇಡೀ ಟೀಮೇ ಆಗಿತ್ತು ನಮ್ಮ ರಂಗತಂಡ. ನಾನು ಯಾವುದೋ ನಾಟಕದ ಶೋಗೆ ಹೋಗಿದ್ದೀನಿ ಆಮ್, ಅಂತಲೇ ಅನ್ನಿಸ್ತಾ ಇತ್ತು. ಆಮೇಲೆ ಪಾತ್ರ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ನಾನು ಆ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ನಂದು ಸೀನ್ ಆದ್ಮೇಲೆ ಬೇರೆ ಒಂದು ಶಾರ್ಟ್ಸ್ ಎಲ್ಲ ತಗೊಳಕ್ ಎಲ್ಲರೂ ಹೊರಟೋಗಿದ್ರು. ನಾನಲ್ಲೇ ಮರದ ಕೆಳಗೆ ಕೂತಿದ್ದೆ. ಸುಮಾರು ಹೆಂಗಸರು ಅವ್ರ ಮಕ್ಳಿಗೆ ಆ, ಮಂತ್ರ ಹಾಕ್ಸಕ್ಕೆ, ಧೂಪ ಹಾಕ್ಸಕ್ಕೆಲ್ಲ ಬಂದು ದುಡ್ಡು ಕೊಟ್ಬಿಟ್ಟು ಹೋದ್ರು. <laughs> ಸೊ ಆ ಮಟ್ಟಕ್ಕೆ ನಾನು ಈ ಪಾತ್ರವಾಗಿದ್ದೀನಿ, ಪರವಾಗಿಲ್ಲ ಅಂತಲೂ ಖುಷಿ ಪಟ್ಟೆ. ಆ, ಬಹಳ ಆ, ಆ, ಖುಷಿಯಿಂದ ಮಾಡಿದಂಥ ಆ, ಪಾತ್ರ ಮತ್ತೆ ಒಳ್ಳೆ ಕತೆ, ತುಂಬಾ ಇಂಟ್ರೆಸ್ಟಿಂಗ್ ಆದ ಕತೆ. ಸೊ ಹಾಗಾಗಿ ಬಹಳ ನಿರೀಕ್ಷೆ ಇದೆ. ಆ, ಕ- ಇದು ಟೈಮ್ ಟ್ರಾವೆಲ್ದು ಕಾಲಘಟ್ಟ ಅಂತಂದ್ರೆ, ಈ ಘಟ್ಟ ಅಂತಂದ್ರೆ ಐನೂರು ವರ್ಷಗಳ ಹಿಂದೆ ಹೋಗಿ ಮತ್ತೆ ಬರೋದು, ಈ ತರದ ಟೈಮ್ ಟ್ರಾವೆಲ್ ಸಿನಿಮಾಗಳು ಇಂಡಿಯಾದಲ್ಲಿ ಆ- ಆಗಿವೆ. ಮತ್ತೆ ವೆಸ್ಟ್ ಅಲ್ಲಿ ನೋಡಿದಾಗ ಆ ಟೈಮ್ ಟ್ರಾವೆಲ್ ನ ಒಂದು ಮೀಟರ್ ಇಟ್ಕೊಂಡು, ಅಂದ್ರೆ ಆ, ಆ, ವರ್ಷಗಟ್ಲೆ ಹಿಂದೆ ಮುಂದೆ ಹೋಗುವಂತ ಸಿನಿಮಾಗಳಾಗಿದೆ. ಇದು ಆ ಥರದ್ದಲ್ಲ. ಆ, ಇಲ್ಲಿ ಅಲ್ಲಲ್ಲೇ ಆಗಾಗಲೇ ಹಿಂದೆ ಮುಂದೆ ಆಗುವಂಥ, ಮತ್ತೆ ಯಾವುದೋ ಒಂದು ಘಟ್ಟಕ್ಕೆ ಬಂದು ಮ- ಆಯ್ಕೆ ಬೇರೆ ಆಗ್- ಆದಾಗ ಏನಾಗಬಹುದಿತ್ತು ಅನ್ನುವ ಕುತೂಹಲಕಾರ ಆ, ತಿರುವುಗಳು ಇರುವಂಥ ಕತೆ. ಮತ್ತು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆಮ್, ಆಮ್, ಈ ಆಮ್, ಈ ಈ ಇದನ್ನ ಆ, ಅರ್ಥ ಮಾಡಿಸ್ಲಿಕ್ಕೆ, ಅಂದ್ರೆ ಟೈಮ್ ಟ್ರಾವೆಲ್ನ ಅರ್ಥ ಮಾಡಿಸ್ಲಿಕ್ಕೆ ತುಂಬಾ ಟೆಕ್ನಿಕಲ್ ಆದ ಏನನ್ನೂ ಉಪಯೋಗಿಸದೆ ಸಾಮಾನ್ಯರಿಗೂ ಅರ್ಥ ಆಗುವ ಹಾಗೆ ಆ ಟೈಮ್ ಟ್ರಾವೆಲ್ ಆಗಿರೋದೇ ಒಂದು ದೊಡ್ಡ ಯು ಎಸ್ ಪಿ ಈ ಸಿನಿಮಾಗೆ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಆಮ್, ಆ, ಈ ಒಂದು ಟೈಮ್ ಟ್ರಾವೆಲ್ಲು ಈ ಥರದ್ದೆಲ್ಲ ಸಿನಿಮಾಗಳು ಮಾಡಿದಾಗ ಪ್ರೇಕ್ಷಕರನ್ನ ಪ್ರೇಕ್ಷಕರ ಬುದ್ಧಿವಂತಿಕೆಗೆ ನಾವು ಸವಾಲ್ ಹಾಕ್ತಿರ್ತೀವಿ, ಇದು ಅರ್ಥ ಆಯ್ತಾ, ಹಿಂಗ್ ಮಾಡಿದೀವಿ, ಗೊತ್ತಾಯ್ತಾ ನಿಮ್ಗೆ ಅಂತ. ಅದು ಯಾವುದನ್ನೂ ಹೇಳದೆ ಬಹಳ ಸರಳವಾಗಿ ಹಿಂದೆ ಮುಂದೆ ಹೋಗ್ತಿದೀವಿ ಅನ್ನೋದನ್ನ ರಿಜಿಸ್ಟರ್ ಮಾಡುವಂತ ಪ್ರಯತ್ನ ಈ ಕಥೆಲಾಗಿದೆ ಅಂತ ಅನ್ಸುತ್ತೆ.
ನಿಮ್ಮದು ಪಾತ್ರ ನೆಗೆಟಿವ್ ಆಗಿರುತ್ತೆ ಹೇಗೆ ಅಂತ? ಯಾಕಂದ್ರೆ ಬೊಂಬೆ ಕುಚ್ಚು ಏನೋ ಮಾಡ್ತಿರ್ತೀರಿ ಸುತ್ತ.
ಇಲ್ಲ. ಇಲ್ಲ, ನೆಗೆಟಿವ್ ಪಾತ್ರ ಅಂತಲ್ಲ, ಬಟ್ ನಾನು ಹಾಗೆ ಮಾಡೋದ್ರಿಂದ ಕತೆಗೊಂದು ದೊಡ್ಡ ತಿರುವು ಸಿಗತ್ತೆ.
ಸರ್, ಅದಕ್ಕೆ ಏನು ಹೇಳ್ತಾರೆ? ಏನು ಪದ ಹೇಳಿದ್ರೆ ಅದೇನು?
ದರ್ಬೇಸ್.
ದರ್ಬೇಸ್.
ನಾವು ಬೈಗಳ ಅಂತ ಮಾಡ್ಕೊಂಡಿದೀವಿ ನಾ, ದರ್ಬೇಶಿ ನನ್ನ ಮಗನೇ ಅಂತೆಲ್ಲ ಬೈತೀವಲ್ಲ, ಅದು ಆ ಇದರಿಂದ ಬಂದಿರೋದು. ದರ್ಬೇಸ್ ಅಂತಾರೆ ಅವ್ರನ್ನ. ಅವರು ಆಕ್ಚುಲಿ ಒಳ್ಳೇದಕ್ಕಾಗಿ ಆ ಧೂಪನ ಇದು ಮಾಡ್ತಾ ಅದ್ರ ಮೂಲಕ ಅವ್ರಿಗೆ ತಿರುಗ್ತಿರ್ತಾರೆ ಅವರು ಒಬ್ಬ ಅವರು. ಸೊ ದರ್ಬೇಸಿ ತರ ತಿರುಗ್ತಿದ್ಯಾ ಅಂತಾರಲ್ಲ, ಅದನ್ನ ಅದು ಬೇಸಿಕಲಿ.
ಮೂಲ ಮೂಲ ಡಾರ್ವಿಶ್ ಅನ್ನೋ ಪದದಿಂದ ಬಂದಿರುತ್ತದು. ದರ್ಬೆ ಡಾರ್ವಿಶ್ ಅನ್ನೋ ಪದದಿಂದ ಬಂದಿರುತ್ತೆ.
ಹೌದಾ? ಓ, ನಂಗೆ ಗೊತ್ತಿಲ್ಲ.
ಡಾರ್ವಿಶ್ ಬಂದು ದರ್ಬೇಸ್ ಆಗಿ ಈಗ ನಮಗೆ ದರ್ಬೇಸಿ ಅಂತೀವಲ್ಲ, ಆ ಥರ.
ಡಾರ್ವಿಶ್ ಇಸ್ ಯಾವ ಲ್ಯಾಂಗ್ವೇಜ್? ಲ್ಯಾಟಿನಾ?
ಇಂಗ್ಲೀಷ್ ಇಂಗ್ಲೀಷಿಂದ ಇಂಗ್ ಲ್ಯಾಟಿನ್ ಇಂಗ್ಲೀಷ್.
ಇಂಗ್ಲೀಷಾ?
ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಹಳ್ಳಿ ಸೊಗಡಲ್ಲಿ ಬೂಬಯ್ಯ ಅನ್ನೋ ತರ ಕ್ಯಾರೆಕ್ಟರ್.
ಹಾ, ಅದು ಹೆಸರು, ಆ ಪಾತ್ರದ ಹೆಸರು ಭೂಬಯ್ಯ, ಅವನ್ ಬೇಸಿಕಲಿ ದರ್ಬೇಸ್.
ಸಂಕಲನ ಒಂದು ಇದರಲ್ಲಿ ಚಾಲೆಂಜ್ ಆಗುವಂಥದ್ದೊಂದು ಆಸ್ಪೆಕ್ಟ್ ಇದ್ದಿರ್ಬೋದು. ಸಂಕಲನದ ಬಗ್ಗೆ ಏನು ಹೇಳ್ತಾರೆ?
ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much ಬಂದಿದ್ದಕ್ಕೆ. ಆ, ಹೇಳಿದ್ರು ಸಂಕಲನ ಎಷ್ಟು ಇಂಪಾರ್ಟೆಂಟ್ ಅಂತ. Thank you sir. ಎಲ್ಲರೂ ಸುಮಾರು ಕಡೆ ಮರ್ತೋಗ್ಬಿಟ್ಟಿರ್ತಾರೆ, ಸಂಕಲನ ಎಲ್ಲೋ ಲಾಸ್ಟಲ್ಲಿ ಬಂದ್ಬಿಟ್ಟಿರುತ್ತೆ ಕೆಲವೊಂದು ಸತಿ. ಸೊ ಸಮ್ವೇರ್ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ, ಅಂದರೆ ಸ್ಪೆಷಲಿ ಇವಾಗ ರೀಸೆಂಟಾಗೆ ಮಾಡಿದ ಒಂದಷ್ಟು ಹಿಂದಿನ ಸಿನಿಮಾಗಳಲ್ಲಿ ಸಂಕಲನ ಯಾಕೆ ಅಷ್ಟೊಂದು ಮುಖ್ಯ ಆಗ್ತಿದೆ ಅನ್ನೋದು ಈ ನಡುವೆ ಎಲ್ರಿಗೂ ಗೊತ್ತಾಗ್ತಿದೆ. ಅಂದರೆ ಎಷ್ಟು ಮುಖ್ಯ ಅಂತ ಅನ್ನೋದು, ಅಂದರೆ ಒಂದು ಎಲೆ ಎಲ್ಲೋ ನಿಮ್ಗೆ ಅರ್ಥ ಆಗಲಿಲ್ಲ ಅಂತಂದರೆ ಅದು ಎಡಿಟ್ರು ಫಾಲ್ಟು ಅಂತ ಅಂದ್ಬಿಡ್ತಾರೆ. ಸೊ ಇದ್ರ ಹಿಂದೆ ಧರಣಿ ಮಂಡಲ ಮಧ್ಯದೊಳಗೆ ಮಾಡಿದಾಗ ತುಂಬ ಚೆನ್ನಾಗಿ ಕನೆಕ್ಟ್ ಮಾಡ್ತಾ ಹೋಗಿದ್ದೀರಾ ಅನ್ನೋ ಒಂದು ಕಾಂಪ್ಲಿಮೆಂಟ್ ಮೇಲೆ ನನಗೆ ಈ ಸಿನಿಮಾ ಸಿಕ್ತು ಅಂತ ಹೇಳ್ಬೋದು. Thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗಿರೀಶ್ಗಾಗಲಿ ಅಥವಾ ಶೈಲೇಶ್ ಅವ್ರಿಗೆ. ನಾವು ಯಾವಾಗಲೂ ಅನ್ಕೊಂತಿರ್ತೀವಿ, ಅಂದರೆ ಯಾರಾದರೂ ಬಂದು ನಾನು ಚಿತ್ರರಂಗಕ್ಕೆ ಬರಬೇಕು ಅಂತಂದರೆ ಫಸ್ಟ್ ಏನು ಮಾಡಬೇಕು ಅಂತ, ಹೋಗಿ ನಾಟಕಕ್ಕೆ ಸೇರ್ಕೊ ಅಂತಾರೆ ಎಲ್ಲರೂ. ಸೊ ಸಮ್ವೇರ್ ನಾಟಕ ಮಾಡ್ತಾ ಮಾಡ್ತಾ ಅಲ್ಲಿಂದ ಒಂದು ಪ್ರೊಡಕ್ಷನ್ ಹೌಸ್ ಮಾಡಿ ಈ ಥರ ಹೊಸೊಬ್ರುಗಳಿಗೆ ಒಂದಷ್ಟು ಜನಕ್ಕೆ ಅವಕಾಶ ಕೊಡಬೇಕು ಅಂತ ಈ ಸಿನಿಮಾ ಮಾಡಿರೋದ್ರಲ್ಲಿ, ಆಮೇಲೆ ಹಲವಾರು ಎಲ್ಲರೂ ನಾಟಕದಲ್ಲಿ ಕೆಲಸ ಮಾಡಿರುವಂಥವ್ರೇ ಈ ಚಿತ್ರದಲ್ಲಿ ಮಾಡಿರೋದು, ಅದೊಂದು ಖುಷಿಯಾದ ಇದು. ಸುಮ್ಮನೆ ಯಾರೋ ಬಂದರು ಇವ್ರದ್ದೊಂದು ಇದು ಅಂತ ಅಂದ್ಬಿಟ್ಟು ಆ ಥರದ್ದಿಲ್ಲ. ಸೊ ಎಲ್ಲರೂ ಈ ನಾಟಕದಲ್ಲಿ ಮಣ್ಣು ಹೊತ್ತಿರೋರೆ ಅಲ್ಲಿಂದ ಕೆಲಸ ಮಾಡಿಕೊಂಡು ಇವತ್ತಿಗೆ ಒಂದು ಸಿನಿಮಾ ಮಾಡಿದ್ದಾರೆ. ಎಲ್ರಿಗೂ ಒಂದು ಖುಷಿ ಇದೆ. ನನಗೂ ನಾನು ಒಬ್ಬ ಅಂದರೆ ಹಿಂದೆ ನಾಟಕದಿಂದ ಬಂದಿರೋನು ಅಂತ ಹೇಳೋದಕ್ಕೆ ಖುಷಿ ಪಡ್ತೇನೆ. ಒಬ್ಬ ಸಂಕಲನಕಾರ ಅಂದರೆ ಇವಾಗ ಇವಾಗ ಟ್ರೈಲರ್ ನೋಡಿದಾಗ ನಿಮ್ಗೆ ಗೊತ್ತಿರತ್ತೆ ವರ್ಕ್ ಏನಾಗಿದೆ ಅಂತ ಅನ್ನೋದು. ಆಮೇಲೆ ತುಂಬ ಕಾಂಪ್ಲಿಕೇಟ್ ಮಾಡುವಂಥ ಸಬ್ಜೆಕ್ಟ್ ಏನಾಗಿರಲ್ಲ. ನನಗೆ ಟೈಮ್ ಲೂಪ್ ಅಂತ ಹೇಳಿದ ತಕ್ಷಣ ಗಿರೀಶು ತುಂಬ ಹಿಂಗೆ ಹಾಗೆ ಹೀಗೆ ಸುಮಾರು ಡಿಸ್ಕಷನ್ಸ್ಗಳಾಗೋದು. ಒಂದೇ ಉತ್ತರ ಕೊಟ್ಟಿದ್ದು. ಒಂದು ಎಕ್ಸಾಂಪಲ್ ಹೇಳ್ಬೋದು ಅಂತಂದರೆ, ಒಬ್ಬ ಒಂದು ಮೊಮ್ಮಗು, ಒಂದು ಅಜ್ಜಿ. ಇವಾಗಿರೋ ಮೊಮ್ಮಕ್ಕಳೆಲ್ಲ ಹೇಗೆ ಅಂದರೆ ಟಾಪ್ ಕ್ಲಾಸ್ ಎಲ್ಲ ಅವೆಂಜರ್ಸ್ ನೋಡ್ಕೊಂಡು ಬೆಳೆದ್ಬಿಟ್ಟಿರ್ತಾರೆ, ಅಜ್ಜಿಗೆ ಅರ್ಥ ಆಗಿರಲ್ಲ ಅಂತ ಅನ್ಸುತ್ತೆ. ಆವಾಗ ಅಜ್ಜಿ ಕೂಡ ಅರ್ಥ ಆಗಬೇಕಿದು, ಮೊಮ್ಮಗು ಕೂಡ ಅರ್ಥ ಆಗಬೇಕು. ಈ ಎರಡು ಏಜ್ ಗ್ರೂಪ್ ಇದೆಯಲ್ಲ, ಚಿಕ್ಕ ವಯಸ್ಸಿಂದ ವಯಸ್ಸಾದವ್ರಿಗೆ ಅಷ್ಟು ಜನಕ್ಕೂ ಗೊತ್ತಾಗ್ಬೇಕು ಈ ಕತೆ ಏನು ಅನ್ನೋದು. ಅಂದರೆ ಸುಮಾರು ಇವಾಗ ಟೈಮ್ ಲೂಪ್ ಆ ಥರದ್ದೆಲ್ಲ ಅಂತಂದಾಗ ಕೆಲವೊಬ್ರುಗಳಿಗೆ ಇದು ಹೇಗಾಗತ್ತೆ ಅದು ಹೇಗಾಗತ್ತೆ ಅನ್ನೋದು ಒಂದು ಪ್ರಶ್ನೆ ಆಬ್ವಿಯಸ್ಲಿ ಬಂದೇ ಬರುತ್ತೆ. ಬಟ್ ಈ ಸಿನಿಮಾ ನೋಡಿದಾಗ ಅದೆಲ್ಲದಕ್ಕೂ ಒಂದು ಪ್ರಾಪರ್ ಆನ್ಸರ್ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಆಮೇಲೆ ಇಷ್ಟು ದಿನ ಆ, ನಾವು ನಮ್ಮ ಸಿನಿಮಾ ಅಂತ ಅಂದ್ಕೊಂಡು ಇದನ್ನು ಇಲ್ಲಿವರೆಗೂ ತೊಗೊಂಬಂದಿದ್ದೀವಿ. ಇನ್ನು ಮುಂದೆ ಇದು ನಿಮ್ಗಳ ಸಿನಿಮಾ, ನೀವು ಇದನ್ನು ಇಲ್ಲಿಂದ ಮುಂದೆ ತೊಗೊಂಡೋಗಿ ಒಂದು ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you so much sir.
ಎಷ್ಟು ದಿನ editing ಮಾಡಿದ್ರಿ? ಎಷ್ಟು ದಿನ ಎಡಿಟಿಂಗ್ ಮಾಡಿದ್ರಿ?
Sir, ಇದು ಸುಮಾರು ವರ್ಷನ್ಸ್ಗಳಾಯಿತು ಸರ್. ಅಂದರೆ ಡಬ್ಬಿಂಗ್ಗೆ ಆದಮೇಲೆ ಒಂದು ಒಂದು ಒಂದೂವರೆ ತಿಂಗಳು ಕೆಲಸ ಮಾಡಿ ಮತ್ತೆ ಅದಕ್ಕೆ ಮ್ಯೂಸಿಕ್ ಮಾಡಿಸಿ ಮತ್ತೆ ಅದಕ್ಕೆ ಅಂದರೆ ತುಂಬ ರಿಸರ್ಚ್ ಪ್ಯಾಟ್ರನ್ಗಳು ಸುಮಾರಾಗಿದೆ.
ಎಷ್ಟು ಎಷ್ಟು ವರ್ಷನ್ ಆಯ್ತು?
ಒಂದು ಒಂದು ಮೂರು ಮೂರುವರೆ ತಿಂಗಳ ಮೇಲೆ ಮಾಡಿದ್ದೀನಿ ನಾನು ಇದನ್ನ.
ಸ್ಟ್ರೈಟ್ ಅವೇ ನರೇಷನ್ ಇರುತ್ತಾ ಅಥವಾ ರಿವರ್ಸ್ ಚೈನಿಂಗ್ ಆ ಥರದ್ದು ಏನಾದ್ರು ಆಪ್ರೇಟ್ ಮಾಡಿದ್ರಾ?
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ ಸರ್. ಅಂದರೆ ನಾನು ಅದೇ ಹೇಳಿದ್ನಲ್ಲ, ತುಂಬ ಕಾಂಪ್ಲಿಕೇಟ್ ಮಾಡುವಂಥದ್ದೇನಿಲ್ಲ, ತುಂಬ ನೀಟಾಗೆ ಕತೆ ಹೇಳ್ಕೊಂಡು ಹೋಗ್ತೀವಿ. ಹೀಗಾಗತ್ತೆ ಹೀಗಾಗತ್ತೆ ಅಂತಾನೆ. ತುಂಬ ಅದರಲ್ಲಿ ಕನ್ಫ್ಯೂಷನ್ ಸ್ಟೇಟ್ಸ್ ಅಂತ ಯಾವುದು ನಾವು ಏನು ಕ್ರಿಯೇಟ್ ಮಾಡಿಲ್ಲ ಅದನ್ನ.
ಫೈನಲ್ ಡ್ಯೂರೇಷನ್ ಏನು ಸಿಕ್ಕಿದೆ?
ಎರಡು ಅವರ್ ಹನ್ನೆರಡು ನಿಮಿಷ ಸರ್.
ಧನ್ಯವಾದಗಳು. ಚಿತ್ರದ ನಾಯಕಿ ಸುಪ್ರೀತಾ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
Thank you. ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ರಿಗೂ ನನ್ನ ನಮಸ್ಕಾರಗಳು. ಆ್ಯಂಡ್ ಒಂದು ಸಾರಿಯಿಂದ ಸ್ಟಾರ್ಟ್ ಮಾಡ್ತೀನಿ, because ನಾನು ತಡವಾಗಿ ಬಂದೆ, ಟ್ರಾಫಿಕ್ ಇಂದ ಲೇಟ್ ಆಯಿತು. I am sorry for that. ಶಾಲಿವಾಹನ ಶಕೆ ಆ ಹೆಸರಲ್ಲೇ ಇದೆ, ಆ, ಒಂದು ಯುನೀಕ್ನೆಸ್ ಇದೆ, ಒಂದು ಕ್ರಿಯೇಟಿವಿಟಿ ಇದೆ ಅಂತಲೇ ಹೇಳ್ಬೋದು ಆ ಹೆಸರಿಂದಾನೆ. ಈ ಸಿನಿಮಾ ಬಂದು ಒಂದು ಫ್ರೆಶ್ ಬ್ರೆತ್ ಆಫ್ ಏರ್ ಅಂತ ಹೇಳ್ಬೋದು, because ಮಾಮೂಲಿ ಕತೆ ಆಗಿಲ್ಲ ಇದು, ಒಂದು ತುಂಬ ಯುನೀಕ್ ಆಗಿರೋ ಕತೆ. ಒಂದು ಇಮ್ಯಾಜಿನೇಷನ್ನ ಇಟ್ಕೊಂಡು ನಮ್ಮ ಕನ್ನಡ ಜನಕ್ಕೆ ಹತ್ತಿರ ಆಗುವಂಥ ಕತೆ. Time travel, time loop ಅದೆಲ್ಲನೂ ನಾವು ವೆಸ್ಟಲ್ಲಿ ನೋಡಿರ್ತೀವಿ, ಇಂಗ್ಲೀಷ್ ಸಿನಿಮಾಸಲ್ಲಿ ನೋಡಿರ್ತೀವಿ. ಅದನ್ನು ನಮ್ಮ ಕನ್ನಡಕ್ಕೆ ತಂದಾಗ ಕನ್ನಡ ಜನಕ್ಕೆ ಅರ್ಥ ಆಗಬೇಕು, ಅವ್ರಿಗೆ ಕನೆಕ್ಟ್ ಆಗಬೇಕು. ಸೊ ಅಲ್ಲಿ ಒಂದು ಹಳ್ಳಿ ಸೊಗಡನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಈ ಕಥೆನ ಮಾಡ್ಕೊಂಡಿದ್ದಾರೆ ಗಿರೀಶ್ ಅವರು. Thank you Girish ಅವರೇ, ನನ್ನ ಚೂಸ್ ಮಾಡಿದ್ದಕ್ಕೆ ಸಿನಿಮಾಗೆ. ಮತ್ತು ಯಾವಾಗಲೂ ನಾವು ಅನ್ಕೊಂತಿರ್ತೀವಿ, ನಮ್ಮ ಲೈಫಲ್ಲಿ ಒಂದು ಎರಡು ಅಂದರೆ ಲೈಕ್ ಏನೋ ಒಂದು ಘಟನೆ ಆಗಿರತ್ತೆ, ಛೇ ಇನ್ನೊಂದು ಚಾನ್ಸ್ ಸಿಕ್ಕಿದ್ರೆ ನಾನು ಅದನ್ನು ಏ ಇನ್ನೂ ಬೆಟರ್ ಆಗಿರ್ಬೋದಿತ್ತೇನೋ, ನಾನು ಬೆಟರ್ ಡಿಸಿಷನ್ ಮಾಡ್ತಿದ್ನೇನೋ ಅಂತ ಯಾವಾಗಲೂ ಯೋಚನೆ ಮಾಡ್ತೀರಿ. ಆ ಥರ ಯೋಚನೆ ಮಾಡ್ದಿರೋರು ಯಾರೂ ಇಲ್ಲ. ಸೊ ಆ ಥರ ಒಂದು ನಿಮಗೆ ಚಾನ್ಸ್ ಸಿಕ್ಕಿದಾಗ, ಮನುಷ್ಯ ಕಾಲನ ಬದಲಾಯಿಸೋ ಒಂದು ಪವರ್ ಸಿಕ್ಕಿದಾಗ ಅವ್ನು ಏನೆಲ್ಲ ಮಾಡಬಹುದು, ಏನೆಲ್ಲ ಮಾಡ್ತಾನೆ.
ಕಾಲ ಮನುಷ್ಯನ ಕೈಯಲ್ಲಿ ಇರುತ್ತಾ ಅಥವಾ ಅದು ಇನ್ನೊಂದು ತಪ್ಪಾಗುತ್ತಾ ಅಥವಾ ಅದು ಇನ್ನೊಂದು ಎಡವಟ್ ಆಗುತ್ತಾ ಅನ್ನೋದೇ ಈ ಕತೆ. ಆ, ಈ ಕತೆನಲ್ಲಿ ಎಲ್ಲಾನು ಇದೆ. ಆ, ಒಂದು ಲವ್ ಸ್ಟೋರಿ ಇದೆ, ಎಮೋಷನ್ಸ್ ಇದೆ, ಒಂದು ಕಾಮಿಡಿ ಇದೆ, ಪ್ರತಿ ಒಂದು ಇದೆ. ಸೊ ಜನ ನಿಜವಾಗ್ಲೂ ಎಂಜಾಯ್ ಮಾಡ್ತಾರೆ ಈ ಸಿನಿಮಾನ ಅಂತ ನಾನು ನಂಬಿದ್ದೀನಿ.
ನಿಮ್ಮ ಪಾತ್ರ ಏನಾಗಿದೆ?
ನಾನು ಈ ಸಿನಿಮಾದಲ್ಲಿ ಒಂದು ಕಾಲೇಜ್ಗೆ ಹೋಗೋ ಹುಡುಗಿ, ಆ, ಒಂದು ಕ್ಯೂಟಾಗಿ ಮುದ್ದು ಮುದ್ದಾಗಿ ಪೆದ್ ಪೆದ್ದಾಗಿರುವಂಥ ಹುಡುಗಿ. ಸೊ ಕಾಲೇಜ್ಗೆ ಹೋಗೋ ಹುಡುಗಿದು ಒಂದು ದಿನದಲ್ಲಿ ಏನೆಲ್ಲ ನಡೆಯುತ್ತೆ ಲೈಫ್ನಲ್ಲಿ, ಅದು ರಿಪೀಟ್ ಆದರೆ ಏನೆಲ್ಲ ಆಗತ್ತೆ, ಆ, ಆ- ಆ ಪವರ್ ಯಾರಿಗಿದೆ ಅದು ಸಿನಿಮಾದಲ್ಲಿ ನೋಡಬೇಕು.
ಪೆದ್ದಾಗಿ ಎಡವಟ್ಟು ಮಾಡ್ಬಿಡ್ತೀರಾ ಅಂತ?
ಅದು ನೀವು ಸಿನಿಮಾದಲ್ಲಿ ನೋಡ್ಬೇಕು, ನಾನು ಎಡವಟ್ ಮಾಡ್ತೀನಾ ಅಥವಾ ಇವ್ರು ಎಡವಟ್ ಮಾಡ್ತಾರಾ ಅಂತ.
ಒಂದೇ ನಿಮಿಷ. ಆ, ಛಾಯಾಗ್ರಹಣ ಮಾಡಿದಂಥ ಅರುಣ್ ಸುರೇಶ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಸಾರಿ, ಕ್ಷಮಿಸಿ.
ಏನ್ ಸರ್?
ತಾವೇನಾದ್ರೂ ಕೇಳಿದ್ರೆ ಅರುಣ್ ಸುರೇಶ್ ಮಾತಾಡಿ ಸರ್.
ಸರ್, ನೀವು ಸ್ವಲ್ಪ ಲೇಟಾಗಿ ಬಂದ್ರಿ, ಟ್ರೈಲರ್ ಎಲ್ಲ ನೋಡಾಗಿತ್ತು.
ಮಾತಾಡಿ, ನಿಮ್ಗೆ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ.
ಇಲ್ಲ.
ಇರಿ ಅಣ್ಣ, ನಾನೇ ಕೇಳ್ಬಿಡ್ತೀನಿ. ಇವಾಗ ಸಿನಿಮಾಟೋಗ್ರಫಿ ಬಗ್ಗೆ ಆ, ಏನ್ ಅನ್ಸ್ತು, ಆಮೇಲೆ ಏನ್ ವರ್ಕ್ ಮಾಡಿದೀರಾ ಅನ್ನೋದು ಹೇಳಿ ಸರ್, ನಾನೇ ಕೇಳ್ತೀನಿ.
ಅವರು his work speaks ಅವ್ರಿಗೆ.
ಓಕೆ.
ನೀವೇ ಮಾತಾಡಿ ಅವ್ರ ಬಗ್ಗೆ.
ಅವ್ರ ಕೆಲಸವೇ ಹೇಳುತ್ತೆ ಅವ್ರು.
ಅರುಣ್ ಸರ್ ಬಂದು ಆಲ್ಮೋಸ್ಟ್ ಒಂದು ಅರ್ಧ ಇಂಡಸ್ಟ್ರಿಗೆ ಬಾನವಿ ಕ್ಯಾಪ್ಚರ್ಸ್ ಅಂದ್ರೆ ಏನು ಅನ್ನೋದು ಗೊತ್ತು ಇವತ್ತಿನ ದಿನ. ಸೊ ತುಂಬಾ ಜನ ಆ, ಈ ತರ ಹೊಸ ತಂಡಗಳಿಗೂ ಸಪೋರ್ಟ್ ಮಾಡಿದ್ದಾರೆ ಅಂಡ್ ಒಂದಷ್ಟು ದೊಡ್ಡ ದೊಡ್ಡ ಬೇರೆ ಸಿನಿಮಾಗಳನ್ನು ಮಾಡಿದ್ದಾರೆ. ಆ, ಈ ಪರ್ಟಿಕ್ಯುಲರ್ ಶಾಲಿವಾಹನ ಶಕೆ ಸಿನಿಮಾಟೋಗ್ರಫಿ ಬಗ್ಗೆ ಮಾತ್ರ ಮಾತಾಡೋಣ ಅಂದ್ರೆ, ಆ, ಆ- ಆ ಪ್ಲಾನ್ ಆಗಿದೆ ಸ್ವಲ್ಪ ಬೇರೆ ತರ ಮಜಾ ಇದೆ. ಅಂದ್ರೆ second lock like second lock down ಟೈಮಲ್ಲಿ ಅವ್ರು ಫಸ್ಟ್ ಸ್ಟೋರಿ ಕೇಳಿದ್ದು. ಅದಾದ್ಮೇಲೆ ನಮ್ಮ ಫಿಲಮ್ ಸ್ಟಾರ್ಟ್ ಮಾಡೋ ಗ್ಯಾಪ್ ವರ್ಗುನು ಆಲ್ಮೋಸ್ಟ್ ಒನ್ ಇಯರ್ ಕಂಟಿನ್ಯೂಸ್ ಆಗಿ ಸಿಕ್ದಾಗೆಲ್ಲ ಬರೀ ಶಾರ್ಟ್ ಡಿಸ್ಕಷನ್ಗಳೇ ನಡೀತಾ ಇತ್ತು. ಸೊ ಹಂಗಾಗಿ ಆ- ಆಮೇಲೆ ಓವರ್ ಆಲ್ ಇವತ್ತೇನ್ ನೋಡ್ತಾ ಇದೀವಲ್ಲ ನಾವು ಫಿಲಮ್, ಆ ಎರಡ್ ಅವರ್ ಹನ್ನೆರಡು ನಿಮಿಷ ಸಿನಿಮಾಲಿ ಅಂತೂ ಒಂದ್ ಇಪ್ಪತ್ತು ದಿನ ಕಂಟಿನ್ಯೂಸ್ ಆಗಿ ಒಂದೇ ಹಳ್ಳಿಲಿ ಮಾಡ್ಕೊಂಡ್ ಬಂದಿರೋದು. ಸೊ ಟ್ವೆಂಟಿ ಡೇಸ್ ಕಂಪ್ಲೀಟ್ ಆ ಬಾವಿ ಒಳಗಡೆ ಶಾರ್ಟ್ಸ್ ಇಡೋ ಚಾಲೆಂಜಸ್ ಆಗ್ಬೋದು, ಆ ತರದನ್ನೆಲ್ಲ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಸರ್ ಸಿನಿಮಾಟೋಗ್ರಫಿ.
ಡೈರೆಕ್ಷನ್ ಜೊತೆಗೆ ನೀವೇ ಆ್ಯಕ್ಟಿಂಗು ಮಾಡ್ಕೊಂಡು ನಿಭಾಯಿಸೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಸರ್, ನನ್ ಒಂದ್ ಕತೆ ಹೇಳ ಅಂತ ನಾನು ಫಸ್ಟ್ ಫಿಲಮ್ ಮಾಡಿದಾಗ ನಾನು ಅದ್ರಲ್ಲಿ ಮಾ ಅದ್ರಲ್ಲಿ ಒಂದ್ ಹದಿನೈದು ನಿಮಿಷದ ಒಂದು ಆಕ್ಟಿಂಗ್ ಮಾಡಿದೆ. ಅದು ಐದ್ ಕತೆಗಳಿತ್ತು ಅದ್ರಲ್ಲಿ. ಸೊ ಅಲ್ಲಿಂದ ಆ, ಆ ಒಂದು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಫುಲ್ ಫ್ಲೆಡ್ಜ್ ಫಿಲಮ್ನ ಇದ್ ಮಾಡಿದ್ದು. ಆಮೇಲೆ ಇನ್ನೊಂದೇನಂದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಇದ್ದಾಗ ಆ, ಅದು ಅಷ್ಟು ಕಾಂಪ್ಲಿಕೇಟ್ ಅನ್ಸಲ್ಲ ಸರ್. ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ ರೈಟರ್ಸ್ ಆಗಿದಂತ ಪ್ರಶಾಂತ್ ವೈಯನ್ ಕೂಡ ಅವರು ಕೂಡ ಆಕ್ಟ್ ಮಾಡಿದ್ರು. ಸೊ ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು. ಭರತ್ ಅಂತ ಇದೇ ಸೈಡ್ ವಿಂಗ್ ತಂಡದಿಂದ. ಸೊ ಇವರೆಲ್ಲ ತುಂಬಾ ರಂಗಭೂಮಿ ಅಂದ್ರೆ ಡಿಸಿಪ್ಲಿನ್ ಅಂತ ಇರುತ್ತಲ್ಲ, ಸೊ ಆ ವಿಚಾರವಾಗಿ ತುಂಬಾ ನೀಟಾಗಿ ಪ್ರಿಪೇರ್ಡ್ ಆಗಿರೋರು. ಸೊ ಅದು ಅನ್- ಅಂತ ಏನ್ ಪ್ರಾಬ್ಲಮ್ ಆಗಿಲ್ಲ. ಆಮೇಲೆ ಶೂಟ್ ಮಾಡಿದ್ದು ನಮ್ದೇ ನಂದೇ ಊರಾಗಿರೋದ್ರಿಂದ ಸೊ ಎಲ್ಲಾ ತರ ಸಪೋರ್ಟ್ ಸಿಗ್ತಾ ಇತ್ತು ಸರ್. ಯಾವ್ದಕ್ಕೂ ಏನ್ ಟೆನ್ಷನ್ ಮಾಡ್ಕೊಂಡು ಏನ್ ಅರೇಂಜ್ ಆಗುತ್ತೆ ಅರೇಂಜ್ ಆಗಲ್ಲ ಈ ತರದ್ ಏನು ಇರ್ಲಿಲ್ಲ. ಸೊ ಹಂಗಾಗಿ
ಸಾಂಗ್ ಎಲ್ಲ ಇದೆ.
ಸರ್ ಸಾಂಗ್ ಒಂದ್ ಸ್ನೀಕ್ ಪಿಕ್ ಸಾಂಗ್ ಇದೆ ಸಿನಿಮಾದಲ್ಲಿ, ಎರಡು ಬಿಟ್ ಸಾಂಗ್ ಇದೆ. ಆ, ಅದೇ ರಿಲೀಸ್ ಅಂತ ಪ್ಲಾನ್ ಮಾಡ್ತಾ ಇಲ್ಲ ಸಾಂಗ್ಸ್ ನ, because ಸ್ವಲ್ಪ ಕತೆ ಹೇಳುತ್ತೆ ಅದು ಆ ಲೈನ್ಸ್. ಸೊ ಹಂಗಾಗಿ ಅದನ್ನ ಸಿನಿಮಾದಲ್ಲೇ ಇಟ್ಕೊಂಡಿದ್ದೀವಿ ಸರ್.
ನಾನು ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಒಂದು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇರೋ ಆ, ಶೈಲೇಂದ್ರ ಸರ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಸೈಡ್ ವಿಂಗ್ಸ್. ಯಾವ ಫೀಚರ್ ಫಿಲಮ್ ಪ್ರೊಡ್ಯೂಸರ್ಸ್ಗಿಂತ ಕಡಿಮೆ ಇಲ್ಲ ಅನ್ನೋ ಹಾಗೆ ಸಿನಿಮಾನ ಮಾಡಿಕೊಟ್ಟಿದ್ದಾರೆ. ಮತ್ತು ಯೂಶ್ವಲಿ ಫಸ್ಟ್ ಟೈಮ್ ಪ್ರೊಡಕ್ಷನ್ ಅಂತ ಹೇಳಿದಾಗ ಸ್ವಲ್ಪ ಸೇಫ್ ಆಗಿರೋ ಒಂದು ಕತೆ ಇರ್ಬೋದು ಅಥವಾ ಒಂದು ಸೇಫ್ ಆಗಿರೋ ಆ, ಏನು ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಾರೆ. ಬಟ್ ಇದರಲ್ಲಿ ಒಂದು ಈ ಕತೆನೇ ಒಂದು ಚಾಲೆಂಜಿಂಗ್ ಅಂತ ಹೇಳ್ಬೋದು, because ಈ ಕತೆ ತುಂಬ ಸಿಂಪಲ್ ಆಗಿಲ್ಲ. ಇದನ್ನ ಇವ್ರು ತುಂಬ ಸಿಂಪಲ್ ಆಗಿದೆ ಅಂತ ಹೇಳ್ತಿದ್ದಾರೆ, ಬಟ್ ಸಿನಿಮಾ ನೋಡಿದಾಗ ಅನ್ಸುತ್ತೆ ಈ ಕತೆ ತುಂಬ ಸಿಂಪಲ್ ಆಗಿಲ್ಲ, ತುಂಬ ಚೆನ್ನಾಗಿ ತೋರಿಸಿದಾರಂತ. ಆ್ಯಂಡ್ ಇದರಲ್ಲಿ ಒಂದು ಸಿ ಜಿ ವರ್ಕ್ ಇರ್ಬೋದು, ಆ ಚಿರತೆನ ತೋರ್ಸೋದಿರ್ಬೋದು, ತುಂಬ ನ್ಯಾಚುರಲ್ ಆಗಿ ತೋರಿಸ್ಬೇಕು. ಪ್ರತಿ ಒಂದೂ ಕ್ವಾಲಿಟಿನಲ್ಲಿ ಯಾವುದೇ ರೀತಿಯಾದ ಕಡಿಮೆ ಆಗದೆ ಇರೋ ಹಾಗೆ ಮಾಡಿಕೊಟ್ಟಿದ್ದಾರೆ. Shailendra sir, thank you so much. And ಇಡೀ ಟೀಮ್ಗೆ thank you so much.
Subject ಚೆನ್ನಾಗಿದ್ರೆ, ಕಂಟೆಂಟ್ ಚೆನ್ನಾಗಿದ್ರೆ ಖಂಡಿತ ಜನ ನೋಡ್ತಾರೆ. ಈಗ ಅದು ಪ್ರೂವ್ ಕೂಡ ಆಗ್ತಾ ಇದೆ ಸಿನಿಮಾ. ಒಳ್ಳೆ ಸಬ್ಜೆಕ್ಟ್ ಬರ್ಬೇಕಷ್ಟೇ.
ಖಂಡಿತ ಸರ್.
ಒಳ್ಳೇದಾಗಲಿ.
ನೀವು ಥಿಯೇಟರ್ ಬ್ಯಾಕ್ಗ್ರೌಂಡಾ?
ಇಲ್ಲ.
ಇನ್ನೊಂದೇ ನಿಮಿಷ ತಗೊಂಡು ಎಲ್ಲ ತಂತ್ರಜ್ಞರನ್ನ ಅಟ್ಲೀಸ್ಟ್ ಹೆಸರು ಹೇಳ್ಬಿಡ್ತೀನಿ, ಇಲ್ಲಿ ಕರೆಯುವಂತ ಇದು ಮಾಡೋದಿಲ್ಲ ನಾನು. ಅವ್ರು ತಗೊಳ್ಳಿ.
ಇದನ್ನು ಫೋಟೋ ಇದನ್ನು ತಗೊಂಬಿಟ್ಟು ಆಮೇಲೆ
ಸರ್ ನನ್ನ
ಚಂದನ್ ಫಿಲಮ್ಸ್ ಅವರ ಕುನಾಲ್ ಅವರು ದಯಮಾಡಿ ಬರಬೇಕು, ಅವ್ರು ಅಲ್ಲಿಂದಾನೇ ಬೇಡ ಅಂತ ಹೇಳ್ತಿದ್ದಾರೆ.
ಸರ್ ಹಾಗೆ ಒಂದು ನಿಮಿಷ
ಇದನ್ನು ತಗೊಂಬಿಟ್ಟು.
ಸರ್, ಈಗಾಗಲೇ ಹೇಳಿದಾಗೆ ನಮ್ಮದೊಂದು ರಂಗಭೂಮಿ ತಂಡ. ಆ, ಈ ತಂಡದಲ್ಲಿ ನಾವು ಪ್ರತ್ಯಕ್ಷವಾಗಿ ನಾವು.